ನನ್ನ ಕಾಲಿಗೆ ನೊಣ ಕಚ್ಚಿದೆ ಮೊನ್ನೆ ನಿನ್ನೆ. ಹಾಗೆ ಈಗ ಅಮ್ಮನ ಮನೆ ಮದ್ದು ಶುರು. ಇದು ಇದು ಎಂತ ಇದು?
ಕೈ ಬೇವಿನ ಎಲೆ.
ಕೈ ಬೇವಿನ ಎಲೆ. ಅದನ್ನೀಗ ಮನೆ ಮದ್ದು ಮಾಡುವ.
ಹೀಗೆ ಎಲೆಯನ್ನು ತೆಗೆದು, ಕೈ ಬೇವಿನ ಎಲೆ ಎಲ್ಲರ ಮನೆಯಲ್ಲಿ ಇರ್ತದಲ್ಲ, ಹಾಗೆ ಕಚ್ಚಿ ಎಲ್ಲ ಕಚ್ಚಿಕೊಂಡಿರೋದಿಲ್ಲ.
ಬೇ ಬೇವಿನ ಬೇವಲ್ಲ, ಕಹಿ ಬೇವು, ನೀಮ್ ಬರ್ತಲ್ಲ, ನೀಮ್ ಆಯಿಲ್ ಎಲ್ಲ ಇರ್ತದೆ.
ಕೈ ಬೇವು, ನೀಮ್ ಆಯಿಲ್, ನೀಮ್ ಸೋಪು.
ಅದು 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 ಅದರ ಎಲೆ.
ಅದು ಎಂತಾದ್ರು ಕಚ್ಚಿದ್ರೆ ಉಂಟಲ್ಲ, ಅದು ತುರಿಸ್ತದೆ, ತುರಿಸ್ಕೊಂಡು ತುರಿಸ್ಕೊಂಡಿರ್ತದೆ.
ಹೌದು, ನನಗೆ ಜೋರು ತುರಿಸ್ತಾ ಉಂಟು, ನೊಣ ಕಚ್ಚಿದೆ, ಅದಕ್ಕೆ ಈಗ ಹಾಕ್ಲಿಕ್ಕೆ.
ಅದಕ್ಕೆ ಎಲ್ಲ ಕಚ್ಚಿಕೊಂಡೇ ಇರುವುದಂತ, ಎಂತಾದ್ರೂ ಒಂದು ಕಚ್ಚುವುದು ನೋಡಿ.
ಹೌದು,
ಹೀಗೆ ಮಾಡಿ ತುರಿಸಿ ಇದು ಇದು ಮಾಡ್ತದೆ.
ಹ್ಞೂ ನೋಡಿ ಇಲ್ಲಿ ಕಚ್ಚಿದೆ ಉಂಟು.
ಹ್ಞೂ, ಅದಕ್ಕೆ ಹಾಗೆ ಮಾಡಬೇಕು, ನಿಲ್ತದೆ. ಸರಿಯಾದ ನೀರು ಅದಕ್ಕೆ ತಾಗಬೇಕು.
ಗ್ರೀನ್ ಆಯಿತು, ಗ್ರೀನ್ ಗ್ರೀನ್ ಆಯಿತು.
ಗ್ರೀನ್ ಆಯಿತಾ? ಸರಿ ಅದರಲ್ಲಿ ತುರಿಸ್ಬೇಕು.
ಇದರ
ಕೈ ಇದರಲ್ಲಿ ತುರಿಸ್ಬಾರ್ದು, ಅಂದರೆ ಉಗುರೆಲ್ಲ ಮುಟ್ಟಬಾರ್ದು ಅದಕ್ಕೆ.
ಇರುವೆ ಭಯಂಕರ ಉಂಟು ನೋಡಿ. ಅಲ್ಲಿ ಬೊಂಡ ಎಲ್ಲ ನಾನು ಕುಡ್ದಿಟ್ಟದ್ದು. ಡೈಲಿ ಕುಡಿಯುವುದು ನಾನು, ದಿನಕ್ಕೆ ಒಂದೊಂದೊಂದು ಕುಡಿಯೋದು. ಹಾಗೆ ನಿನ್ನೆ ರಾತ್ರಿ ಕುಡ್ದಿದ್ದೆ. ಈಗ ನೋಡಿ ವಾಪಸ್ ನಿಮ್ಗೆ ತೋರಿಸಿ ಅಂತ ಅಲ್ಲಿ ಹತ್ರ ಹೋಗಿ
ನೋಡಿ ಎಷ್ಟು ಬೊಂಡ ಉಂಟು ನೋಡಿ ಇಲ್ಲಿ. ಇಲ್ಲಿ ಅದನ್ನು ಉಲ್ಟಾ ಹಾಕ್ಬೇಕು, ಯಾಕಂದರೆ ಅಂದರೆ ಸೊಳ್ಳೆ ಆಗ್ತದೆ, ಅದಕ್ಕೆ ಬೇಕಾಗಿ ಈಗ ಉಲ್ಟಾ ಹಾಕ್ಲಿಕ್ಕೆ ಉಂಟು. ಅದೆಲ್ಲ ಬಿದ್ದಿದೆ ನೋಡಿ, ಅಲ್ಲಿ ಉಲ್ಟಾ ಹಾಕಿದೆ ಎಲ್ಲ, ಕೆಲವೊಂದು ಬಿದ್ದಿದೆ. ಇರುವೆ ನೋಡಿ ಇದರಲ್ಲಿ, ಅದನ್ನು ಹೀಗೆ ಹಾಕಬೇಕು. ಇಲ್ಲಿ ಉಂಟು, ಹೀಗೆ ಉಲ್ಟಾ ಹಾಕ್ಬೇಕು, ಇಲ್ಲ ನೀರೆಲ್ಲ ನಿಲ್ತದೆ.
ನೀವು ನೋಡಿದ್ರಲ್ಲ, ಅಷ್ಟು ಬೊಂಡವನ್ನು ನಾನೇ ಕುಡಿದದ್ದು. ಒಂದು ಎರಡೇನೋ ಅವರು ಅಪರೂಪಕ್ಕೆ ಕುಡ್ದಿದ್ದಾರೆ. ಎಷ್ಟು ನಾವು ಕುಡ್ದೆ ಗೊತ್ತುಂಟು, ಡೈಲಿ ಒಂದೊಂದು ಕುಡಿತೇನೆ. ಹೇಗೆ ಉಂಟಲ್ಲ ಇಲ್ಲಿ, ಹಾಗೆ ಕುಡಿಯೋದು ಒಳ್ಳೇದಲ್ಲ, ಸ್ವಲ್ಪ ತಂಪಾಗ್ತದೆ ನೋಡಿ. ಈಗ ಸಹ ಉಂಟು ಇದರಲ್ಲಿ ನೋಡಿ, ಬೊಂಡ ಬೊಂಡ.
ಕುಡ್ದದೆ ಇಲ್ಲಲ್ಲ ಉಂಟು.
ಇಲ್ಲ, ಸ್ವಲ್ಪ ಕುಡ್ದಿದ್ದೇನೆ.
ಹ್ಞೂ, ಅದು ನಮ್ಮ ಮನೆಯಲ್ಲೇ ಉಂಟು.
ಹ್ಮ್ ಹಾಗೆ.
ಹಾಗೆ ನೀವು ಕಾಣ್ತಾ ನೋಡಿ ಅಲ್ಲಿ, ಓ ಅದರಿಂದ ತೆಗೆದದ್ದು ಎಲ್ಲ ಬೊಂಡ ಕುಡಿಯೋದು ಅದರಿಂದ ತೆಗೆದು.
ಹ್ಮ್
ಅದು ತೆಂಗಿನಕಾಯಿ ಅಷ್ಟು ಒಳ್ಳೆದಾಗೋದಿಲ್ಲ, ಅಂದರೆ ಒಂದು ಇದು ಬೇಗ ಅದು ಗ್ರೈಂಡ್ ಮಾಡಲಿಕ್ಕೆ ಆಗೋದಿಲ್ಲ, ಒಂದು ನಾರು ನಾರು ರೀತಿ ಅಂತ ಹೇಳ್ತಾರೆ ಒಂದು ಹಾಗೆ. ಅದು ಇದಿಲ್ಲ, ಬೇಗ ಗ್ರೈಂಡ್ ಮಾಡಲಿಕ್ಕೆ ಆಗೋದು, ಗ್ರೈಂಡೇ ಆಗೋದಿಲ್ಲ. ಅದಕ್ಕೆ ಬಗ್ಗೆ ಬೊಂಡವೇ ಕುಡಿಯುದು ಅದರಿಂದ. ನೋಡಿ ಇಲ್ಲಿ ಇರುವೆ ಉಂಟಲ್ಲ, ಇದು ಕಚ್ಚಿದ್ರೆ ಉಂಟಲ್ಲ ನಂಜಿ ಆಯ್ತಾ. ನೋಡಿ ಈ ಇರುವೆ ಕಚ್ಚಿದ್ರೆ ಇಷ್ಟು ದಪ್ಪ ಆಗ್ತದೆ ನಮ್ಮ ಕೈಗೆಲ್ಲ ಕಚ್ಚಿದ್ರೆ, ನಂಜಿ ಅದು.
ಭಯಂಕರ ನಂಜಿ ಇರುವೆ.
ಹ್ಮ್, ನಂಜಿ ಕೆಲವರಿಗೆ ಜಾಸ್ತಿ ಆಗ್ತದೆ ಇದು.
ಅದ್ರ ಮನೆ ಮಾಡಿದೆ.
ಮತ್ತೆ ಇದು ಕಟ್ಟಿಗೆಯಲ್ಲಿ ಇರ್ತದೆ, ಕಟ್ಟಿಗೆ ಒಳಗೆ ಒಂದು ಕುಂಬು ಕಟ್ಟಿಗೆ ಉಂಟಲ್ಲ, ಅದು ಅದು ಸಹ ಕಚ್ಚಿದ್ರೆ ಅದು ಸಹ ಹಾಗೆ ಇಷ್ಟು ದಪ್ಪ ಆಗ್ತದೆ.
ಹಾ ಹೌದು,
ಎಷ್ಟು ದಿನ ತುರಿಸ್ತದೆ ಗೊತ್ತುಂಟಾ? ಅದು ತುರಿಸಿದ್ರೆ ಉಂಟಲ್ಲ, ಇದು ಎಂಥದ್ದು ಕೈ ಬೇವಿನ ಎಲೆ ಉಂಟಲ್ಲ, ಅದನ್ನು ಜಜ್ಜಿ ಇದನ್ನು ಹಚ್ಚಬೇಕು.
ನಿನ್ನೆ ಹಚ್ಚಿದ್ದೆ,
ಹಾಂ, ಹಚ್ಚಿದೆ ಅಲ್ಲ, ಅದು ನಿಲ್ಲಿ ನಿಂತಿದೆ ಈಗ.
ನಿಂತಿದೆ, ಇವತ್ತು ನಿಂತಿದೆ.
ಹಾಂ, ನಿಂತು ಹೋಗ್ತದೆ ತುರಿಸುವುದು, ಹಾಗೆ ಮಾಡಬೇಕು.
ನನಗೆ ನೊಣ ಕಚ್ಚಿದ್ದು ಎಂತ ತುರಿಸ್ತಿತ್ತು ಅಂತ ಹೇಳಿದ್ರೆ ಅದು ನಂಜಿನ ನೊಣ. ಅದಕ್ಕೆ ನಾನು ಅದೇ ನಮ್ಮ ಮನೆ ಮದ್ದು ಹಾಕಿ ಇವತ್ತು ನಿಂತೇ ಹೋಗಿದೆ. ಬೇವಿ ಕಹಿ ಬೇವಿನ ಇದು ಎಲೆ, ಆ ಎಲೆ ಕರಿಬೇವು ಅಲ್ಲ, ಪದಾರ್ಥಕ್ಕೆ ಹಾಕೋದಲ್ಲ, ನೀಮ್ ಬರ್ತದಲ್ಲ ಅದು.
ಎಲೆ ಕೈ ಬೇವು, ಕೈ ಬೇವು ಉಂಟಲ್ಲ, ನೀಮ್ ನೀವು ನೀಮ್ ಆ ಸೈಡ್ ಒಂದಿತ್ತು, ಈ ಸೈಡ್ ಒಂದಿತ್ತು, ಮೇಲೆ ಇತ್ತದು, ಕಾಣ್ತಾ ಇರ್ಲಿಲ್ಲ.
ಹಾ ಇವತ್ತು ನಿಂತೇ ಹೋಗಿದೆ. ಮೇಲೆ ಅಲ್ಲಿದ್ದು ಬಿದ್ದದಾ? ಹಾ ಹಾ, ನಾನು ಇಲ್ಲಿದ್ದು ಅಂತ ಅನ್ಕೊಂಡೆ.
ಬಿದ್ದದ್ದು ಈಚೆ ಇದ್ದದ್ದು.
ನೋಡಿ ಈ ರೀತಿ ಇಲ್ಲಿಂದ ಮೇಲಿಂದ ಬಿದ್ದಿದೆ ನೋಡಿ, ಬಿದ್ದಿರಿತ್ತು ಈ ರೀತಿ. ಇದು ದರೆ ಬರೆ ಅಂತ ಹೇಳ್ತಾರಲ್ಲ, ನಾವು ಬರೆ ಹೇಳುದು ದರೆ. ಲಕ್ಕಿಂತಕ್ಕೆ ಬೊಗಳ್ತಿದ್ದಾನೆ
ನಾವು ಎಂತ ಗೊತ್ತಿಲ್ಲ ಎಂತ ಬಂದಂತ.
ನೋಡಿ ಇಲ್ಲಿ.
ತೆಂಗಿನಕಾಯಿ ಬಿದ್ದೆಲ್ಲ ಒಂದು ತೆಂಗಿನಕಾಯಿ
ಹ್ಮ್ ಹ್ಮ್ ನೋಡಿ ಈ ಬರೆ ನೋಡಿ, ಇಲ್ಲಿಂದ ಮೇಲೆ ಎಲ್ಲಾದ್ರೂ ಇದು ಫುಲ್ ಜಾರಿದ್ರು ಉಂಟಲ್ಲ, ಫುಲ್ಲು ನಮ್ಮ ತೋಟ ಹೋಗ್ತದೆ. ಈ ರೀತಿ ಬರೆ ನೋಡಿ, ಇದು ಫುಲ್ ಹೀಗೆ ಮೇಲೆ ಫುಲ್ಲು ಮೇಲೆ ಹೀಗೆ ಇರುದು ಬರೆ ದರೆ.
ಉಂಟದು.
ಮೇಲೆಲ್ಲ ತೋಟ ಅಲ್ಲಿ ಫುಲ್. ಎಲ್ಲಾದ್ರೂ ಇದು ಇಲ್ಲಿ ಫುಲ್ ಜಾರಿದ್ರೆ ಫುಲ್ ಹೋಗ್ತದೆ.
ಈಚೆ ಬಿದ್ದರೆ ಬೊಲ್ಲಾಗ್ತದೆ ಮಳೆ ಬಂದ್ರೆ.
ಈಚೆ ನೀರುಂಟು, ನೀರು ಉಂಟು ಹಾಗೆ.
ಒಂದು ಸಿಕ್ಕಿದೆ, ಬೇರೆ ಬಿದ್ದಿದೆ ಏನು?
ನೋಡಿ ಇಲ್ಲಿ ಹೇಗುಂಟು. ಮಣ್ಣು ಅರ್ಧ ಬಿದ್ದಿದೆ ಕೂಡ, ಅರ್ಧ ಮಣ್ಣು ಬಿದ್ದಿದೆ.
ಹಾ, ಎಲ್ಲ ಬಿದ್ದಿದೆ ಅಂತ.
ಈ ಇಂದು ಮರ ಇದರದ್ದು ತಂಪಾಗ್ಲಿಕ್ಕೆ ಅದು ತೋರಿಸ್ತೇವಾ ಅಂತ.
ಇದರಿಂದ ಊಟಿ ಸಿಗ್ತಾ ಉಂಟು ಕುಡಿಲಿಕ್ಕೆ, ಇದು ತಂಪಾಗ್ಲಿಕ್ಕೆ.
ಈ ಇಂದು ಮರದ ಕಾಯಿ ಅಲ್ಲಿ ಉಂಟು ನೋಡಿ. ಇಲ್ಲಿ ನಮ್ಮ ತೋಟಕ್ಕೆ ಯಾರೋ ಕುಡ್ಚಲನವರು ಬಂದಿದ್ದಾರೆ, ಕುಡ್ದು ಬಾಟಲ್ ಬಿಸಾಡಿದ್ದಾರೆ ಇಲ್ಲಿ.
ಕುಪ್ಪಿದೆ ಅದು, ಅದು ಮುಟ್ಬೇಡ ಹೆಚ್ಚಿಗೆಲ್ಲ.
ಹಾ ಇಲ್ಲಿ ನೋಡಿ ಎಂಥದ್ದು ಕುಡಿಯುವ ಬಾಟಲ ಅಂತ. ಹೌದು, ಡ್ರಿಂಕ್ಸ್ ಮಾಡಿ ಯಾರೋ.
ಹೌದು, ಅಂಥದ್ದು ಕುಡಿಯುವುದೇ ಇರುದು.
ಇಲ್ಲಿ ಯಾರು ಬರ್ತಾರೆ?
ಅದು ಇಲ್ಲಿ ಎಲ್ಲಿಂದ ಬಂದಿದೆ?
ಇಲ್ಲಿ ಕಣ್ಣಿಗೆ ಹೇಗೆ ಬಂದಿದೆ ಅಂತೆ. ಇಲ್ಲಿಂದ ಅಲ್ಲಿ ನೀರುಂಟು.
ಅಲ್ಲ, ನೀರೆಲ್ಲ ಮೊನ್ನೆ ಬೊಳ್ಳ ಬಂದದಲ್ಲ, ಜಾಸ್ತಿ ರಾತ್ರಿ ಮಳೆ ಬಂದಿದೆ, ಆ ಬೊಳ್ಳಕ್ಕೆ ಬಂದದ್ದು ಇಲ್ಲಿವರೆಗೆ ನೀರು ಬಂದೆ, ಅದು ತೇಲಿ ಇಲ್ಲಿ ನಿಂತಿದ ಅಂತ ಹಾಗಿರ್ಬೇಕು ಮತ್ತೆ.
ಹಾ ಅಲ್ಲಿಂದ ಹಾಗೆ ಹಾಗೆ ಫುಲ್ ಹಾಗೆ ಬಂದದ್ದು. ಹಾಗಿರ್ಬೇಕು. ನೀರಲ್ಲಿ ಯಾರೋ ಹಾಕಿದ್ದಾರೆ ಕಾಣ್ಬೇಕು ನೋಡಿ. ಆ ಸೈಡ್ ಆ ಸೈಡ್ ಆ ಸೈಡಿಂದ ನೀರಲ್ಲಿ ಎಂತಾದ್ರು ವಸ್ತುಗಳನ್ನು ಹಾಕಿದ್ರೆ ಇಲ್ಲಿ ಬಂದಿದೆ.
ಅಲ್ಲ, ನೀರಲ್ಲಿ ಅಲ್ಲಿ ಉಂಟಲ್ಲ, ಅಲ್ಲಿ ಕಣಿಯಲ್ಲೆಲ್ಲ. ಹಾ, ಅದು ಬಂದು ಇಲ್ಲಿ ಇದಾಗಿದೆ.
ಹಾ
ಇಲ್ಲಿ ಯಾವ್ದು ಏಡಿ ಉಂಟಾ?
ಸ್ವಲ್ಪ ಇಲ್ಲಿ ಹಾ ಏಡಿಯಾ ಏಡಿ ಬರ್ಲಿಕ್ಕಿಲ್ಲ ನಿಮ್ಗೆ.
ಏಡಿ ಇಲ್ಲ ಉಂಟಾ?
ಇಲ್ಲೊಂದು ತೋರಿಸ್ತೇನೆ ನೋಡಿ. ಇಲ್ಲಿ ಯಾರೋ ಚಡ್ಡಿ ಒಣಗಿಸಿದ್ದಾರೆ.
ಅದು ಒಣಗಿ ಹಾಕಿದ್ದಾರೆ ಅದು.
ಅದ್ರ ಬಳ್ಳಿ ನೋಡಿ.
ಅದಕ್ಕೆ ಹಗ್ಗ ಎಂತ ಗೊತ್ತುಂಟಾ?
ಹಾ ಹಗ್ಗ ನೋಡಿ, ಅದರ ಬಳ್ಳಿ ಹಾಕಿದ್ದಾರೆ
ಇದಾದ ಬಳ್ಳಿ ಬರ್ತದಲ್ಲ ಒಂದು ಹಗ್ಗ, ಅದರದ್ದೇ ಒಂದು ಕೋಲು ಸಿಕ್ಕಿದೆ, ಸುಲಭದಲ್ಲಿ ಆಯ್ತು.
ನೋಡಿ. ಅದಕ್ಕೆ ಈ ಹುಣಸೆ ಹುಳಿಯ ಮರದ್ದು ಬಳ್ಳಿಯನ್ನೇ ಅವರು ಹಗ್ಗ ರೀತಿಯಲ್ಲಿ ಮಾಡಿ ಈ ರೀತಿ ಕೋಲು ಕಟ್ಟಿದ್ದಾರೆ.
ಹುಣಸೆ ಇದ್ದಲ್ಲ, ಅದು ಬೇರೆ ಒಂದು ಹಗ್ಗ, ಹಾಗೆ ಕಾಣ್ತಾ ಉಂಟು ಉದ್ದ ಉದ್ದದು ಸುಲಭ ಆಯ್ತು.
ಹಾ ಹಾ ಇದರದ್ದು ಹುಣಸೆ ಹುಳಿದ್ದು ಮರದ್ದು ಬಳ್ಳಿ
ಇದು ಹುಣಸೆ ಯಾವ ತೆಗ್ದಿರ ಅಂತ ಇಲ್ಲಿ ಬಿದ್ದಿದೆ ತುಂಬ.
ತೆಗ್ದಿದ್ದಾರಾ? ಹಾ ಅವರೇ ಅವರೇ ಅಲ್ಲಿ ಒಣಗಿಸಿದಾರಲ್ಲ, ಚಡ್ಡಿ ಒಣಗಿಸಿದ್ದಾರೆ.
ಅವರೇ ಎಲ್ಲ ಬಿದ್ದಿದ್ದ ಮಂಗ ಮಂಜಿ ಬಂದು
ಹಾ ತೆಗ್ದಿದ್ದಾರೆ.
ಹುಣಸೆ ತುಂಬ ಆಗಿದೆ ಅಲ್ಲ ಇದು, ಮತ್ತೆ ಚಂದ ತೆಗ್ದು ಹಾಕ್ತಾರೆ.
ಹ್ಮ್ ಅವರು ತೆಗ್ದು ಹಾಕಿದ್ದು. ಇಲ್ಲಿ ಕೊಕ್ಕೆ ಕೂಡ ಇಟ್ಟಿದ್ದಾರೆ.
ನಮ್ದು ಕೊಕ್ಕೆ ಅಲ್ಲ, ಮನೆದು ಕೊಕ್ಕೆ ಉಂಟು ನಮ್ದು ಉಂಟಲ್ಲಿ, ನಾವು ಇಟ್ಟಿದ್ದೇವಲ್ಲ, ನಾವು ತೆಗೆದಿದ್ದೇವೆ.
ನಮ್ಮ ಕೊಕ್ಕೆ ನೋಡುವ, ಅವತ್ತೊಂದ್ಸಲಿ ಅಡಗಿಸಿ ಇಟ್ಟಿದ್ದೆವು. ಆ ಕೊಕ್ಕೆ ಎಲ್ಲಿ ಉಂಟು ನೋಡುವ. ಅದು ಅಡಗಿಸಿ ಆಗಿ ವಾಪಸ್ ನಾವೆಲ್ಲೊಮ್ಮೆ ಬಂದಿದ್ದೇವಾ ಅಂತ. ಅದು ಯಾವ ಶೇಪಲ್ಲಿತ್ತು ಕೊಕ್ಕೆ ನಿಮಗೆ ಗೊತ್ತುಂಟಾ? ನಮಗೆ ಗೊತ್ತು, ನಂಗೆ ಗೊತ್ತಿಲ್ಲ ಯಾವ ಇದೆಯಾ ಅಂತಲ್ಲ. ಇದು ಇದಾ ನೋಡಿ, ಇದಾ?
ಇದು
ಇದಲ್ಲ ಕೆಳಗಿದ್ದು ಇದು, ಅದು ಕೊಕ್ಕೆ ಅಲ್ವಾ?
ಕೆಳಗೆ ಕೊಕ್ಕೆ ಅಲ್ಲ ಅದು, ಅದೆಲ್ಲ ನಾನು ಇಲ್ಲಿ ಇಟ್ಟಿದ್ದೇನೆ.
ಅಲ್ಲಿಯಾ?
ಹ್ಮ್
ಅಷ್ಟು ಒಳಗೆ ಅಡಗಿಸ್ಲಿಲ್ವಾ ಅಂತ.
ನಾನು ಇಲ್ಲಿ ಇಟ್ಟಿದ್ದೇನೆ, ಒಳ ಇಟ್ಟಿದ್ದೇನೆ, ತೆಗಿತಾರಂತ.
ಉಂಟಾ?
ಇಲ್ಲ ಆಯ್ತಾ, ಯಾರ ತೆಗ್ದಾರೆ ಇದು?
ಅದು ತೆಗ್ದಿರ್ಬೋದು.
ದೊಡ್ಡ ದೊಡ್ಡ ಮೀನು ತಿರ್ಲಿ ಎಂತ ಗೊತ್ತುಂಟ? ಈ ಮುಗುಡು ಮುಗುಡು ಮೀನು, ಅದಕ್ಕೆ ಎಂತ ಹೇಳುದು?
ಮುಗುಡು ಮೀನುಂಟು, ಮುಗುಡು ಜಾಸ್ತಿ ಮೀನುಂಟು, ಮಧ್ಯ ಮಧ್ಯದಲ್ಲಿ ದೊಡ್ಡ ದೊಡ್ಡ ಮೀನುಂಟು. ಇಲ್ಲಿ ಸ್ವಿಮ್ಮಿಂಗ್ ಎಲ್ಲ ಮಾಡ್ತಾರೆ.
ಈಗ ಇಲ್ಲ, ಈಗ ಬರ್ದಿಲ್ಲ.
ಇಲ್ಲೆಲ್ಲ ಪ್ಲಾಸ್ಟಿಕ್ ಎಲ್ಲ ಬಿಸಾಡಿದ್ದಾರೆ.
ಮರ ಮರ
ಹ್ಮ್ ಇದು ನೋರೆಕಾಯಿ ಮರ, ಚಿನ್ನ ಎಲ್ಲ ತೊಳೆಯುವ ಮರ, ಚಿನ್ನ ಎಲ್ಲ ಕ್ಲೀನ್ ಮಾಡುವ ಮರ.
ಇಲ್ಲಿ ಜಾಸ್ತಿ ನೀರುಂಟು ಇಲ್ಲಿ ಈ ಕಡೆಯಿಂದ.
ಹ್ಮ್ ಜಾಸ್ತಿ ಬರ್ತದೆ.
ಸ್ವಲ್ಪ ಸ್ವಲ್ಪ ಕಾಣುದು. ಅಲ್ಲಿ ಗುಂಡಿ ಆಗಿದೆ.
ಹಾಗೆ
ಅಲ್ಲಿ ಇದು ಇರ್ಬೋದು, ಎಂತದು ಏಡಿ.
ಏಡಿರ್ಬೋದು ಇಡೀ. ಚಿಟ್ಟೆ,
ಇಲ್ಲಿ ನೋಡಿ ಸೀತಾಫಲ ನೋಡಿ, ಅಂದ್ರೆ ಅದಕ್ಕೆ ರಾಮಫಲ ನಾವು ಹೇಳುದು, ಅದಕ್ಕೆ ಸೀತಾಫಲ ಅಂತ, ರಾಮಫಲ ಇದು.
ಸೀತಾಫಲ. ನಾವು ಇದಕ್ಕೆ ಸೀತಾಫಲ ಅಂತ. ಇಲ್ಲಿ
ಎಷ್ಟುಂಟ ಚಿಕ್ಕ ಮರದಲ್ಲಿ, ನಮ್ದಲ್ಲ ಇದು, ಬೇರೆ.
ನಮ್ಮದಲ್ಲ ಇದು, ಇದು ನಮ್ಮ ತೋಟದ ಸೈಡ್ ಇರುದು. ತುಂಬಾ ಉಂಟು ಸೀತಾಫಲ.
ನಮ್ಮಲ್ಲಿ ಸ್ವಲ್ಪ ಉಂಟು. ಇದು ಕರಿಮೆಣಸು ಇದೆಲ್ಲ ತುಂಬಾ ನಮ್ಮಲ್ಲಿ ಚಿಕ್ಕ ಚಿಕ್ಕದು ಉಂಟು ನಮ್ಮ ಮನೆ ಕೂಡ.
ಕರಿಮೆಣಸು
ನಿಮ್ದು ತುಂಬಾ ಉಂಟಲ್ಲ ಇದರಲ್ಲಿ, ತುಂಬಾ ಉಂಟು ಒಂದರಲ್ಲಿ.
ತುಂಬಾ ಉಂಟು ಇದರಲ್ಲಿ. ಒಂದರಲ್ಲಿ
ಅದು ಎಲೆನೇ ಕಾಣುದಿಲ್ಲ, ಎಲ್ಲ ಇದು ಕಾಣುದಿಲ್ಲ.
ಇಲ್ಲಿ ಕಾಣುದಿಲ್ಲ ವಿಡಿಯೋಗೆ ಅಷ್ಟು, ಅದು ಇದಾಗಿದೆ. ಇಲ್ಲಿ ಇಲ್ಲಿ ನೋಡಿ ಈಗ ಕಾಣ್ತದ ಎಲ್ಲತ್ತು ಕರಿಮೆಣಸು. ಇಲ್ಲಿ ಎಲ್ಲ ಇದರಲ್ಲಿರುದು.
ಇದು
ಎಂತ
ಇದು ಎಂತ ಈ ಹಕ್ಕಿಗಳು ಉಂಟಲ್ಲ, ಇಲ್ಲಿ ಇದ್ದದೇ ಗೊತ್ತಾಗುದಿಲ್ಲ ಅಂತ.
ಬಜುಕರೆ ಹಕ್ಕಿ
ಬಜಕುರು
ನೋಡಿ. ನಿಮ್ಗೆ ಇಲ್ಲಿ ಒಬ್ಬರ ಕಾಲುಂಟು, ಯಾರ ಕಾಲುಂಟು ನೋಡಿ, ನಿಮ್ಗೆ ತೋರಿಸ್ತೇನೆ. ಇಲ್ಲೆಲ್ಲ ಹಚ್ಚಿ ಉಂಟು ನೋಡಿ, ಭೂಮಿಯೊಳಗೆ ಕಾಲಿಟ್ಟು ಹೋಗಿದೆ. ಇದೆಂತ ಗೊತ್ತಾಯ್ತಾ ನೋಡಿ, ಇಲ್ಲಿ ಎರಡು ಕಾಲು ಡಬ್ಕ ಡಬ್ಕ ಓಡಿದೆ, ಹೀಗೆ ಹೀಗೆ ಮಾಡಿ ಓಡಿದೆ. ಇದು ಕಾಡೊಂದು ಕಾಡು, ದೊಡ್ಡ ಕಾಡೊಂದಿ ಆಗಿರ್ಬೋದಲ್ಲ ನೋಡಿ.
ಇಲ್ಲಿ ಮುಳ್ಳೊಂದಿಲ್ಲ, ಕಾಡೊಂದು ಮುಳ್ಳೊಂದು ಚಿಕ್ಕದು ಓಡುದಿಲ್ಲ
ದೊಡ್ಡ ದೊಡ್ಡ ಕಚ್ಚು, ದೊಡ್ಡ ದೊಡ್ಡ ಕಾಲಿನ ಹಚ್ಚಿ ನೋಡಿ ನೋಡಿ ಇಲ್ಲಿ ನೋಡಿ ಓಡಿ, ಅದು ದಬ್ಕಂತ ಮಾಡಿ ಓಡಿದೆ.
ಎಲ್ಲ ಕಾಡು ದಪ್ಪ ದಪ್ಪ.
ಇಲ್ಲಿ ಒಂದು ಕಾಲು, ಇಲ್ಲಿ ಒಂದು ಕಾಲು, ಹೀಗೆ ಓಡಿದೆ. ಹೀಗೆ ಹೀಗೆ ಮಾಡಿ ಓಡುವಾಗ ನಾಲ್ಕು ಕಾಲು, ಒಂದು ಇಲ್ಲಿ ಒಂದು ಅಲ್ಲಿ ಓಡಿದೆ. ರೌಂಡ್ ರೌಂಡ್ ಉಂಟು, ಫುಲ್ ತೂತು ಮಾಡಿದಾಗೆ ಉಂಟು. ಇಲ್ಲಿಲ್ಲ, ಇಲ್ಲಿಂದ ಯಾವ ಸೈಡ್ ಹೋಯ್ತು? ಓ, ಇಲ್ಲಿಂದೆಲ್ಲ ಉಂಟು, ಇಲ್ಲಿಂದ
ಅಲ್ಲ, ಇಲ್ಲಿ ಅಲ್ಲ, ಇಲ್ಲಿ ಜಾಸ್ತಿ ಗಟ್ಟಿ ಮಣ್ಣುಂಟು.
ಹಾ ಗಟ್ಟಿ ಮಣ್ಣು ಹಾಗೆ.
ಹಾ,
ಹೀಗೆ ಅದರ ಉಗುರೇ ಹೋಗಿದೆ.
ಇಲ್ಲಿ ಸ್ವಲ್ಪ ಮಣ್ಣು ಇದುಂಟು
ನೆಕ್ಸ್ಟ್ ಹಾಂ ಸ್ವಲ್ಪ ಸಾಫ್ಟ್ ಮಣ್ಣು ನೋಡಿ ಇಲ್ಲಿ ಇಲ್ಲಿ ಹಚ್ಚಿ ಕಾಲಿನ ಹಚ್ಚಿ.
ಹೋಗಿದೆ, ಹಂದಿ ಬಂದಿದ್ದು.
ಹಾಂ ಕಾಡು, ಇದು ಕಾಡೊಂದೇ ಬರುದು ಇಲ್ಲಿ. ಇಲ್ಲಿ ನೋಡಿ ಸರಿಯಾಗಿ ಕಾಣ್ತದೆ, ದೊಡ್ಡ ಕಾಲು ಹೀಗೆ.
ಎಂತ ಭಯಂಕರ ಮರ ಇದು, ಹಂದಿ ಎಲ್ಲ ಕಡೆ ಓಡಿಕೊಂಡು ಬಂದಿದೆ. ಮತ್ತೆಂತ ಮಾಡೋದಲ್ಲ, ಅದಕ್ಕೆ ಸೆಲ್ಲಿ ತಿನ್ಲಿಕ್ಕೆ ಸಿಗ್ತದೆ, ಇದು ಮಾಡ್ತಾ ಇರ್ತದೆ. ಎಂತಾದ್ರೂ ಎಲ್ಲರೂ ಹುಡುಕುದೆಂತಕ್ಕೆ, ತಿನ್ಲಿಕ್ಕೇನೆ. ಮನುಷ್ಯರಾಗಿರ್ಲಿ ಪ್ರಾಣಿಗಳಾಗಿರ್ಲಿ ಹೊಟ್ಟೆಗೆ ಎಂತಾದ್ರೂ ಉಂಟಾ ಅಂತ ಹೇಳಿ ಹುಡುಕ್ತದೆ.
ನೀನೇ ಮೆಲ್ಲ ಬೈಲಿ ಕಾಣಬೇಕಿದ್ದು ಒಂದು ಎರಡು
ಆ, ಇಲ್ಲಿ ನೋಡಿ, ಮಾತಾಡಿ ಮಾತಾಡಿ ಇಲ್ಲಿ ನೋಡಿ ನೀರು ಈಚೆ ಹೋಗುವ. ಮೊನ್ನೆ ಉಂಟಲ್ಲ ಭಯಂಕರ ಮಳೆ ಬಂದದ್ದು, ಆಗ ಇಲ್ಲಿ ಸಿಡಿಲು ಬಿದ್ದುಂಟಲ್ಲ, ಮರ ಹೇಗೆ ಆಗಿದೆ ತೋರಿಸ್ತೇನೆ. ತೆಂಗಿನ ಮರ ಅದರಲ್ಲಿ ಹತ್ತಿ ಹತ್ತಿರದಲ್ಲಿದ್ದದೆಲ್ಲ ದೊಡ್ಡ ಇದು ಬಂದಿದೆ, ಎಲ್ಲ ಹೋಗಿದೆ.
ಮರ, ತೆಂಗಿನ ಮರ.
ಹೇಗೆ ಉಂಟು ಗೊತ್ತುಂಟು, ಹೇಗೆ ಆಗಿದೆ ಗೊತ್ತುಂಟು, ಇಲ್ಲಿ ತೋರಿಸ್ತೇನೆ ನಿಮಗೆ. ಆ ಮಳೆ ಬರುವಾಗ ಹಾಗೆ ಗುಡುಗೆಲ್ಲ ಬರ್ತದೆ, ದೊಡ್ಡ ದೊಡ್ಡ ಬರುವಾಗ.
ಅದಕ್ಕೆ ಕರೆಂಟ್ ಎಲ್ಲ ಆಫ್ ಮಾಡುದು ಅಂತ ಹೇಳುದು.
ಹ್ಮ್ ಕರೆಂಟೆಲ್ಲ ಆಫ್ ಮಾಡ್ಬೇಕು ಯಾವಾಗ. ಇದು ನಮ್ಮ ಹತ್ತಿರ ಮನೇಲಿ ಅಲ್ಲಿ ಹೆಚ್ಚು ಆಚೆ ಅದು ಹಾಳಾಗಿದೆ ಎಲ್ಲ ಗುಡುಗಿಗೆ.
ಮರ ಇದು ಒಂದು ತೆಂಗಿನ ಮರ, ಮತ್ತೆ ಒಂದು ಮರ, ಮತ್ತೆ ಅಡಿಕೆ ಮರ, ಮತ್ತೆ ಎಂತದು ಬಾಳೆ ಗಿಡ, ಅದೆಲ್ಲ ಹೋಗಿದೆ.
ತೆಂಗಿನ ಮರ, ಅಡಿಕೆ ಮರ ಎಲ್ಲ ಮೂರು ಇದಕ್ಕೆ ಬಿದ್ದಿದೆ.
ಸಿಡಿಲು ಬಂದು ಇಲ್ಲಿಗೆ ಬಿದ್ದದ್ದು.
ಹಾ, ನಮ್ಗೆ ಗೊತ್ತಾಗ್ಲಿಲ್ಲ, ಹತ್ರ ಮನೆಯವರು ಹೇಳುವಾಗಲೇ ಗೊತ್ತು.
ಇದುಂಟಲ್ಲ. ಹ್ಮ್ ಇಲ್ಲಿ ನೋಡಿ,
ಇದು ನೋಡಿ ಇಲ್ಲಿ ಗುಡುಗು ಬಿದ್ದು ಅದರ ಮೂರು ಮರ ಕೂಡ ಅಲ್ಲಿದ್ದು, ಇಲ್ಲಿ ಒಂದು ಇಲ್ಲೊಂದು ಇಲ್ಲೊಂದು.
ಮೂರು ಇಲ್ಲಿದ್ದದ್ದು ಹೋಗಿದೆ. ಅಲ್ಲಿ ಮೊನ್ನೆ ಚಾಟಲ್ಲಾಗಿದೆ ಎಲ್ಲ.
ಹಾ
ಕರೆಂಟ್ ಎಲ್ಲ ಎರಡು ದಿವಸ ಕರೆಂಟ್ ಇಲ್ಲ ನಮಗೆ.
ನೋಡಿ ನಿಮಗೆ ಎಲ್ಲ ಹತ್ತಿರದಿಂದ ತೋರಿಸ್ತೇನೆ ನೋಡಿ, ಇಂಥ ಅವಸ್ಥೆ ನೋಡಿ ಫುಲ್.
ಹಾಗೆ ತೆಂಗಿನ ಮರ
ಎಷ್ಟು ಅಡಿಕೆ ಇದು ಎಂತ ತೆಂಗಿನಕಾಯಿ ಇಷ್ಟ ಆಗ್ತಿತ್ತು ಇದರಲ್ಲಿ ಗೊತ್ತುಂಟಾ?
ಅದು ಸಹ ಹೋಗಿದೆ ಎಲ್ಲ.
ಎಲ್ಲ ಅಲ್ಲಿ ಹತ್ರದ ಮರ ನೋಡಿ, ಅಲ್ಲಿ ನೋಡಿ ಇಲ್ಲಿ
ಅದು ಸಹ ಹೋಗಿದೆ.
ಗಾ ಬೇಗ ಗುಡುಗು ಬೀಳುದು ಇದಕ್ಕೆ ಅಂತೆ, ತೆಂಗಿನ ಮರದಕ್ಕೆ.
ತೆಂಗಿನ ಮರಕ್ಕೆ.
ಹಾ, ಅದಕ್ಕೆ ಜಾಸ್ತಿ ಬೀಳುದು.
ಅದು ನಮ್ಮ ಮನೆದಲ್ಲ, ಹತ್ತಿರದ ಮನೆದಿದು, ನಮ್ಮ ಬೇಲಿಯ ಸೈಡ್.
ಹಾ, ಸೈಡಲ್ಲಿ ಸೈಡಲ್ಲಿ ನೋಡಿ ನೋಡಿ ಎಷ್ಟು ಚಂದದ ತೆಂಗಿನ ಮರ. ಅದ್ರ ಹತ್ತಿರದ ಚಂದದ ತುಂಬ ಅಡಿಕೆ ಇದು ತೆಂಗಿನಕಾಯಿ ಬೊಂಡೆಲ್ಲ ಆಗ್ತಿದ್ದದ್ದು ನೋಡಿದ್ದೇವೆ ನಾವು. ಈ ರೀತಿ ಉಂಟು ಎಂತ ಅವಸ್ಥೆ ಗುಡುಗಿದ್ದು ನೋಡಿ. ಮೊನ್ನೆ ಸಿಡಿಲು ಬಿದ್ದು ಎಂತ ಆಗಿದೆ ನೋಡಿ, ಎಂತೆಲ್ಲ ಹಾಗೆ ಇದು ಮಳೆ ಬರುವಾಗ ಖುಷಿ, ನೋಡ್ಲಿಕ್ಕೂ ಸಹ ಖುಷಿ. ಏ ಹೌದು, ಗುಡುಗು ಮತ್ತೆ ಗಾಳಿ.
ಅದು ಗುಡುಗು ಬರಬಾರ್ದು, ಗುಡುಗು ಮತ್ತು ಮಿಂಚು ಬರಬಾರ್ದು.
ಅದರಲ್ಲಿ ಮೇನ್ ಆಗಿ ಇಲ್ಲಿ ಇದು ಹಿಂಗಾರವ ಹಿಂಗ ಇದು ಹಾ ಹಿಂಗ ಹಿಂಗಾರದ ಹಾಳೆ.
ಅದು ಇದು ಬಿದ್ದದ ಹಾಳೆ ಹಿಂಗಾರ
ವಂಶಗಳೆಲ್ಲ ನೋಡಿ ಒಂದೇ ಚೇರಲ್ಲಿ ಕಾಣ್ತದೆ.
ಕಾಣ್ತದಲ್ಲಿ ಲೈಟ್ ಇಲ್ಲದೆ.
ಹಾ ಕಾಣ್ತದೆ. ನಾಲ್ಕು ಬೆಕ್ಕು ಉಂಟು, ಇನ್ನು ಎರಡು, ಒಂದು. ಹಾ ಚಿಕ್ಕಿ ಒಯ್ ಚಿಕ್ಕಿ ಚಿಕ್ ಚಿಕ್ಕಿ.
ಚಿಕ್ಕಿ ಹೋಗು, ಆಚೆ ಹೋಗು. ತಿನ್ಲಿಕ್ಕೆ ಅದು ಹ್ಮ್ ತೋಟದಿಂದ ಬಂದ ಅಷ್ಟೇ ಇದ್ದದ್ದೊಂದು ಬೇರೆನೆ.
ಹಾ ನನಗೀಗ ತಿನ್ಲಿಕ್ಕೆ ಆಗ್ಲಿಲ್ಲ, ಅದಕ್ಕೆ ಹಾಕಿದೆ ಬೆಳಿಗ್ಗೆ ಗಮ್. ಚಿಕ್ಕಿ ಗಮ್ಮತ್ತು ತಿಂದಾಗಿದೆ.
ಪಾಪದಾಗಿ ಮಾಡುದು.
ಹಾ ತಿನ್ಲಿಕ್ಕೆ ಆಗ್ಲಿಕ್ಕೆ. ಹಾ ಈಚೆಗೆ ಹಾಕಬೇಕು.
ಈಗ ದೊಡ್ಡದಾಗಿದೆ, ಚಿಕ್ಕದಲ್ಲ ತರುವಾಗ ಹಾಲೆಲ್ಲ ಕೂಡಿಸಿ ಅದರ ಅಮ್ಮ ಎಲ್ಲ ತೀರು ಹೋಗಿ ಅಮ್ಮ ಇಲ್ಲ, ಚಿಕ್ಕ ಇರುವಾಗ ಮೇಯ್ಸತ್ತದು.
ಹ್ಮ್ ಹೇಗೆ ಚಿಕ್ಕದಿತ್ತು. ಹ್ಮ್ ಹೌದು, ಅದೇ ಅದು ಇದು ಈ ಇದು ಈ ಒಂದು ಬೆಕ್ಕು, ಬಡ್ಡ ಒಂದು ಬೆಕ್ಕು, ಮತ್ತೆ ಇದು ಪಿಂಕು.
ಹ್ಮ್ ಆ ಬಡ್ಡ
ಈ ಮೂರು ಬೆಕ್ಕಿನ ತಾಯಿ ಹಾರ್ಟ್ ಅಟ್ಯಾಕ್ ಆಗಿ ಸತ್ತೋಗಿತ್ತು. ನಿಮ್ಗೆ ಗೊತ್ತೇ?
ಚಿಕ್ಕ ಇರುವಾಗ ಇದು ತಿನ್ಲಿಕ್ಕಿನ್ನ ಆಗುತ್ತೆ. ಒಂದು ಒಂದು ನಾ ಹದಿನೈದು ದಿವಸ ಆಗಿದೆ ಅಂತ.
ಚಿಕ್ಕ, ಹೌದು, ಹಾಲನ್ನು ಇದರಲ್ಲಿ ಫೀಡಿಂಗ್ ಬಾಟಲಲ್ಲಿ ಕೊಡ್ತಿದ್ದದ್ದು. ಈಗ ನೋಡಿ ಎಷ್ಟು ದೊಡ್ಡದಾಗಿದೆ ಬೆಕ್ಕುಗಳು.
ಹ್ಮ್ ಜಾಲಿಯಾಗಿ ಮಲಗಿದ್ದಾರೆ.
ಹಾ ಹಾ ಚಿಕ್ಕಿ ಗಮ್ಮತ್ತಿಂದಾಗ್ಲಿಲ್ವಾ?
ಹ್ಮ್
ಹಾ
ಬೋಧ ತಿಂದವು ಸ್ವಲ್ಪ. ಹೌದು ಅಂತ ಮ್ಯಾಗ ಹೋಗುದೇ ಇಲ್ಲ
ಬೋಧನಾಗಿ ಬೋಧಲನಾಗಿ ಮಾಡೋದ್ರಲ್ಲಿ ಭಾರಿ ಫಸ್ಟ್ ಇದ್ದಿ ನೀನು.
ಅದು.
ಒಂದು ಕಬಾಬಿಗೆ ಮಿಕ್ಸ್ ಮಾಡುವ ಅಂತ ಇದ್ದೇವೆ, ಸ್ವಲ್ಪ ಕಬಾಬ್ ಮಾಡುವ ಅಂತೇಳಿ. ಅಪ್ಪ ಚಿಕನ್ ತಂದಿದ್ದಾರೆ, ಹಾಗೆ ಕಬಾಬ್ ಮಾಡಿ ಒಂದು ಟೊಮೆಟೊ ಸಾರು, ಟೊಮೆಟೊ ಸಾರು ಅಮ್ಮ ಮಾಡುದು, ಕಬಾಬ್ ನಾನು ಮಾಡುದು. ಹಾಗೆ ಕಬಾಬ್ ಮಾಡಿ ರಪ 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 ಒಂದು ಮಧ್ಯಾಹ್ನದ ಊಟ ಒಂದು ಮಾಡುವ. ಹಾಗೆ ಇದದು ಭಾರಿ ಐತಲ್ಲ, ಕ್ಲಿಪ್ಪಲ್ಲಿ ಆಟ ಆಡೋದು ಎಲ್ಲ ಇದು ಮಾಡಿ. ಹಾ ನೋಡಿ ಒಂದೊಂದು ನೋಡಿ ಒಂದೊಂದು ಒಂದೊಂದು ಶುರು ಆಗುದು ನೋಡಿ ನೋಡಿ ನೋಡಿ. ಇಷ್ಟರಾಗಿ ಅದು ಸುಮ್ಮನೆ ಇತ್ತು ನೋಡಿ. ಇದು ತಗೊಳ್ಳಿ. ಇದು ನಾನು ಮೊನ್ನೆ ಒಂದು ಫ್ಯಾನ್ಸಿಂದ ತಗೊಂಡಿದ್ದೆಲ್ಲ ಬಾಳೆ, ಅದನ್ನ ಒಟ್ಟಿಗೆ ಇಟ್ಟದ್ದು. ಏ ಆ ಅಲ್ಲಿ ಆಚೆ ತಗೊಂಡು ಹೋಯ್ತು ಅದು ಸ್ಟಿಕ್ಕರ್.
ಏ ತಕೊಂಡೋಯ್ತು.
ಅದು ಬಿರ್ಕಿದ್ರೆ ಎಲ್ಲ.
ಬಿಚ್ಚೆ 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 ಏ ದೇವ ದೇವ ದೇವ್ರಿ ಅದನ್ನು ಬಿಚ್ಚಿ. ಹಾ ಇದು ಬೀಳಲಿಲ್ಲ, ಅದು ಇದು ಗಟ್ಟಿ ಉಂಟು.
ಹಾ ಇಂಥ ಕ್ಲಿಪ್ ಬರ್ತದಲ್ಲ, ಇಪ್ಪತ್ತಾ?
ಅದಕ್ಕೆ ಇಪ್ಪತ್ತಲ್ಲ, ಅದಕ್ಕೆ ಇಪ್ಪತ್ತು, ಅದಕ್ಕೆ ಇಪ್ಪತ್ತು.
ಹಾ ಹಾ ಇಂಥ ಕ್ಲಿಪ್ ಕೂಡ ನಂಗೆ ಇಷ್ಟ. ಹಾಗೆ ಇಂಥದ್ದೆಲ್ಲ ತಗೊಂಡದ್ದು. ಹಾಗೆ ಇಷ್ಟು ತಗೊಂಡಿದ್ದೆವು ಪುತ್ತೂರು ಉತ್ಸವದಿಂದ. ಪುತ್ತೂರು ಉತ್ಸವ ನಡೀತಾ ಉಂಟು, ನಲ್ವತ್ತು ದಿನ ಉಂಟು. ನಿನ್ನೆ ಹೋಗಿದ್ದೆವು, ಹಾಗೆ ತುಂಬಾ ರಶ್ ಇತ್ತು. ಹೋಗುವವರೆಲ್ಲ ಹೋಗಿ, ಇದಕ್ಕಿಂತ ಮುಂಚೆ ನಾವು ವಿಡಿಯೋ ಹಾಕಿದ್ದೇವೆ, ಬೇಕಿದ್ರೆ ನೋಡ್ಬೋದು ಇಂತೆಲ್ಲ ಉಂಟು ಅಂತೇಳಿ. ಆ ನಲ್ವತ್ತು ದಿನ ಉಂಟು, ಹಾಗೆ ಹೋಗುವವರು ಹೋಗ್ಬೋದು. ಹತ್ತು ರೂಪಾಯಿ ಮುಕ್ರಂಪಾಡಿ ಗ್ರೌಂಡ್ ಉಂಟು, ಹೋದ್ರೆ ಮುಕ್ರಂಪಾಡಿ ಸಿಗ್ತದೆ.
ಮುಕ್ಕುರುಪಾಡಿ ಹೇಳಿ, ಮುಕ್ಕುರುಪಾಡಿ ದರ್ಪೆಯಿಂದ ಸ್ವಲ್ಪ ಮುಂದೆ ಹೋದ್ರೆ ಮುಕ್ಕುರುಪಾಡಿ ಒಂದು ಸಿಗ್ತದೆ ಅಲ್ಲಿ.
ಟೊಮೆಟೊ ಸಾರು ರೆಡಿ. ಇನ್ನು ಸ್ವಲ್ಪ ಕಬಾಬ್ ಮಿಕ್ಸ್ ಮಾಡಿ ಇಟ್ಟಾಗಿದೆ, ಇನ್ನು ಫ್ರೈ ಮಾಡಿ ಊಟ ಮಾಡುದು. ನೋಡಿ ನಮ್ಮ ಕಿಚನ್ ಅಲ್ಲಿ ಇದು ಅಕ್ಕ ಬಂದಿಟ್ಟದ್ದು. ಇದು ಮನಿ ಪ್ಲಾಂಟ್ ಉಂಟಲ್ಲ, ಅದು ಕಿಚನಿಗೆ ಚಂದ. ಕಿಚನ್ ಅಲ್ಲೆಲ್ಲ ಆದ್ರೆ ಅದಕ್ಕೆ ಬಿಸಿದಾಗಬಾರ್ದು ಗ್ಯಾಸ್ ಇದ್ದು, ಆಚೆ ಸ್ವಲ್ಪ ಆಚೆ ಟರ್ನ್ ಮಾಡ್ಬೇಕು. ನೋಡಿ ಇಲ್ಲಿ ಗ್ಯಾಸ್ ಆದ್ರೆ ಸ್ವಲ್ಪ ಆಚೆ ತಿರುಗಿಸಿಡ್ಬೇಕು, ಅಂದ್ರೆ ಹಾಗೆ ಆಚೆ ಅದು ಈಗ ನೋಡಿ ಈಚೆ ಬೆಂಡಾಗಿದೆ, ಅದನ್ನು ಸ್ವಲ್ಪ ಆಚೆ ಮಾಡ್ಬೇಕು. ಹಾಗೆ ಮನೆಗೆ ಚಂದ ನೋಡಿ ಕಿಚನಿಗೆ ಮನಿ ಪ್ಲಾಂಟ್. ಅವಳ ಮನೆಯಲ್ಲಿ ಸಹ ಹೀಗೆ ಇಟ್ಟಿದ್ಲು, ಹಾಗೆ ಡಿಸೈನ್ ಎಲ್ಲ ಒಂದೊಂದು ಮೊದಲೇ ಮಾಡಿ ಇಟ್ಟಿದ್ಲು ಇಲ್ಲಿ ಬಾಟಲಿಗೆ. ಹಾಗೆ ನಿನ್ನೆ ಕೂಡ ಕೆಲವೊಂದು ಮಾಡಿಟ್ಟು ಹೋಗಿದ್ದಾಳೆ ಹೀಗೆ. ಹಾಗೆ ನೀವು ಕೂಡ ಮನೆಯಲ್ಲಿ ಮನಿ ಪ್ಲಾಂಟ್ ಅನ್ನೆಲ್ಲ ಜಾಸ್ತಿ ಹಾಕಿ ಈ ರೀತಿಯ ಗಿಡಗಳನ್ನೆಲ್ಲ ಮನೆಯ ಒಳಗೆ, ಅದು ಮನೆಯೊಳಗೆ ಜಾಸ್ತಿ ಬೆಳೆಯೋದು. ಹಾಗೆ ಚಂದ ಮಾಡಿ ಬಾಟಲಿಗೆ ಅಥವಾ ಯಾವುದಾದೊಂದು ಬಕೆಟ್ ಎಲ್ಲ ಇರ್ತದಲ್ಲ ಅದಕ್ಕೆಲ್ಲ ಸಿಕ್ಕಿಸಿ, ಕೋಲೆಲ್ಲ ಸಿಕ್ಕಿಸಿ ಇಡಿ. ನನ್ನ ಅಕ್ಕನ ಮನೇಲಿ ಫುಲ್ ಮನಿ ಪ್ಲಾಂಟ್ ಇರೋದು ಮನೆಯೊಳಗೆ. ಹಾಗೆ ನನಗೆ ನೆಡ್ಬೇಕು ನೆಡ್ಬೇಕು ಅಂತ ಅನಿಸ್ತದೆ, ಟೈಮೇ ಸಿಗುದಿಲ್ಲ. ಅವಳೇ ಬಂದು ಮತ್ತೆ ಇಟ್ಟು ಹೋಗಿದ್ದಾಳೆ. ಇನ್ನು ನನಗೆ ನನಗೆ ಒಂದು ಮನೆ ಎದುರು ಎರಡು ಚಂದದ ಇದು ಇದು ಎಂತ ಹೇಳೋದು, ಪಾಟ್ ಇಟ್ಟು ಅದಕ್ಕೆ ಕಂಬ ಹಾಕಿ ನೆಡ್ಬೇಕಂತ ಉಂಟು. ನಿಮಗೆ ತೋರಿಸ್ತೇನೆ ನಾನು ನೆಡುವುದಾದ್ರೆ. ಹಾಗೆ ನಿಮ್ಗೆ ಯಾರಿಗಾದ್ರೂ ನೆಡುವುದಾದ್ರೆ ನೆಡ್ಬೋದು. ಅದು ಭಾರಿ ಒಳ್ಳೇದು. ಮನೆಯಲ್ಲಿ ಇದ್ರೆ ಒಂದು ಪಾಸಿಟಿವ್ ಎನರ್ಜಿ ಇರ್ತದೆ. ಗಿಡಗಳೆಲ್ಲ ಮನೆಯೊಳಗಿದ್ರೆ, ಮನೆಯೊಳಗೆ ಬೆಳೆಯುವಂತಹ ಗಿಡಗಳು ಮಾತ್ರ. ಮನೆಯ ಹೊರಗೆ ಬೆಳೆಯುವ ಬೆಳೆ ಮನೆಗೆ ಮನೆಯ ಹೊರಗೆ ಬೆಳೆಯುವಂತಹ ಗಿಡಗಳನ್ನು ಮನೆಯೊಳಗೆ ನೆಡಬಾರ್ದು. ನೆಟ್ಟರು ಬದುಕಿದ್ರೆ ನೆಡ್ಬೋದು, ಅದಕ್ಕೆ ಒಂದು ಬದುಕುದಿಲ್ಲಲ್ಲ. ಹಾಗೆ ಮನೆಯೊಳಗೆ ನೆಡುವಂಥದ್ದೇ ನರ್ಸರಿಯಲ್ಲೆಲ್ಲ ನಿಮಗೆ ಕೇಳಿದ್ರೆ ಸಿಗ್ತದೆ ಮನೆಯೊಳಗೆ ನೆಡುವಂತಹ ಗಿಡಗಳು. ಒಂದು ರೀತಿಯ ಒಳ್ಳೇದು ಗಿಡಗಳೆಲ್ಲ ಮನೆಯೊಳಗೆ ಇದ್ರೆ. ಖುಷಿಯಾಗಿರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗುವ. ಬಾಯ್.